ಹಾಯ್ ಫ್ರೆಂಡ್ಸ್, ನಾನು ಪ್ರೇಕ್ಷಿತ್.
Yes?
ನಾವು ಸಂಡೇ ಬನ್ನೇರುಘಟ್ಟ ನ್ಯಾಷನಲ್ ಪಾರ್ಕಿಗೆ ಹೋಗಿದ್ವಿ.
Oh my God.
ನೀವು ಒಂದ್ಸಲಿ ಹೋಗಿ ಬನ್ನಿ ಫ್ರೆಂಡ್ಸ್, ಸಖತ್ತಾಗಿದೆ.
Wow!
ಇಲ್ಲಿ ಮ್ಯಾಪ್ ಇದೆ ನೋಡಿ ಫ್ರೆಂಡ್ಸ್.
Yes?
ಇಲ್ಲಿ ಟಿಕೆಟ್ ತಗೊಂಡು ನಾವು ಪಾರ್ಕ್ ಒಳಗೆ ಎಂಟ್ರಿ ಆದ್ವಿ. ತುಂಬಾನೇ ರಶ್ ಇತ್ತು ಫ್ರೆಂಡ್ಸ್. ಟಿಕೆಟ್ ತಗೊಳ್ಳೋ ಹತ್ರ ಒಂದು ಸ್ವಲ್ಪ ನೆಟ್ವರ್ಕ್ ಇಶ್ಯೂ ಇತ್ತು ಫ್ರೆಂಡ್ಸ್. ಇವಾಗ ಎಂಟ್ರಿ ಆದ್ವಿ friends.
Oh my God.
ತುಂಬಾನೇ ಬಿಸಿಲಿತ್ತು ಫ್ರೆಂಡ್ಸ್.
Mm-hmm.
Surprise! ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ಝೀಬ್ರಾ ಇದೆ, ಎರಡಿದೆ ನೋಡಿ ಫ್ರೆಂಡ್ಸ್. ನೋಡಿದ್ರಾ? ನೆಕ್ಸ್ಟ್ ಏನಿದು? G for giraffe. ಇದು ಕೂಡ ಎರಡಿದೆ ನೋಡಿ friends.
Oh my God.
O.
D for deer. ನೋಡಿದ್ರ ಫ್ರೆಂಡ್ಸ್ ಡೀರ್ನ? ನೋಡಿ ಫ್ರೆಂಡ್ಸ್, ಅಲ್ಲೊಂದು ಬ್ಲೂ ಕಲರ್ ಡೀರ್ ಇದೆ ನೋಡಿ. ಅದೇ ನಿಮಗೆ ಓಡಾಡಕ್ಕಾಗ್ಲಿಲ್ಲ ಅಂದ್ರೆ ಇಲ್ಲಿ ಟ್ರಾವೆಲ್ ಗಾಡಿ ಇದೆ. ಊಟ ಮಾಡೋಕ್ಕೆ ರೆಸ್ಟೋರೆಂಟು ಇದೆ ಫ್ರೆಂಡ್ಸ್. ಫ್ರೆಂಡ್ಸ್, ಇದು ಮಾಡಲ್ ಅಷ್ಟೇ ಫ್ರೆಂಡ್ಸ್. ಒಂದ್ಸಲಿ ಹೋದ್ರೆ ನೀವು ಫುಲ್ ಎಂಜಾಯ್ ಮಾಡ್ಕೊಂಬರ್ಬೋದು ಫ್ರೆಂಡ್ಸ್. ಒಳಗಡೆ ಹೋದ್ರೆ ನೇಚರ್ಗೆ ಕಳ್ದೋಗ್ತೀವಿ ಫ್ರೆಂಡ್ಸ್.
Oh my God.
ಇಲ್ಲಿ ನೋಡಿ ಫ್ರೆಂಡ್ಸ್, ಎಂ ಫಾರ್ ಮಂಕಿ. ತುಂಬಾನೇ ಮಂಕಿ ಇದೆ ಫ್ರೆಂಡ್ಸ್. ಅಲ್ಲೊಂದು ಮಂಕಿಗೆ ತುಂಬಾ ಏಜ್ ಆಗಿದೆ ಫ್ರೆಂಡ್ಸ್. ನೋಡಿ, ಅಜ್ಜಿ ಆಗಿದೆ ಫ್ರೆಂಡ್ಸ್ ಆ ಮಂಕಿ.
Wow!
Wow.
Wow!
Monkey ನೋಡಿದ್ರ ಫ್ರೆಂಡ್ಸ್? ನನ್ನ ತಂಗಿ ನಾನು ಮಂಕಿ ಜೊತೆ ತುಂಬಾನೇ ಎಂಜಾಯ್ ಮಾಡಿದ್ವಿ ಫ್ರೆಂಡ್ಸ್.
Oh my God.
ಮಂಕಿಗೆ ಬಿಸ್ಕೆಟ್ ಮತ್ತೆ ಬನಾನ ಕೊಟ್ವಿ ಫ್ರೆಂಡ್ಸ್. ಅವು ಕ್ಯೂಟಾಗಿ ತಿಂತಿದ್ವು ಫ್ರೆಂಡ್ಸ್. ನೀವು ಒಂದ್ಸಲಿ ಹೋಗಿ ಫ್ರೆಂಡ್ಸ್. ಅಲ್ಲೊಂದು ಮಂಕಿ ಜೋಕಾಲಿ ಮಾಡ್ತಾಯಿತ್ತು ಫ್ರೆಂಡ್ಸ್. ನೋಡಿ, ಸೂಪರ್ ಅಲ್ವಾ ಫ್ರೆಂಡ್ಸ್?
Oh my God.
ಅಲ್ಲಿ ನೋಡಿ ಫ್ರೆಂಡ್ಸ್, ಕ್ರೇನು ಮತ್ತೆ ಡಕ್ಕು ತುಂಬಾನೇ ಇದಾವೆ. D for duck, C for crane. ನೋಡಿದ್ರ ಫ್ರೆಂಡ್ಸ್? ಅಲ್ಲಿ ನೋಡಿ friends, crocodile. This is crocodile.
More than crocodile, friends.
Oh my God.
Crocodile, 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 crocodile. Wow, fantastic. Oh my God.
Surprise!
Wow, ನೋಡಿ friends. L for lion. Next ವಿಡಿಯೋಗಾಗಿ wait ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್, ಕಮೆಂಟ್, ಸಬ್ಸ್ಕ್ರೈಬ್. ಬಾಯ್.